ಸರ್ವಜ್ಞ ನ್ಯೂಸ್ ಕನ್ನಡ ಸುಸ್ವಾಗತ. ಅಖಿಲ ಕರ್ನಾಟಕ ಸರ್ವಜ್ಞ ಸಾಂಸ್ಕೃತಿಕ ಕಲಾ ವೇದಿಕೆ ದಾವಣಗೆರೆ. ಸಾನ್ನಿಧ್ಯ ಶ್ರೀ ಬಸವಮೂರ್ತಿ ಕುಂಬಾರಗುಂಡಯ್ಯ ಸ್ವಾಮಿಗಳು ಗುರುಪೀಠ ಚಿತ್ರದುರ್ಗ. ರಾಜಕೀಯ ಇತಿಹಾಸವನ್ನು ಬರೆದ ಏಕೈಕ ದೊಡ್ಡಮನೆ ಶಾಮನೂರು ಕುಟುಂಬದ ಎಸ್ ಎಸ್ ಮಲ್ಲಿಕಾರ್ಜುನರವರ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕ ಜನಪ್ರಿಯ ಮುಖ್ಯಮಂತ್ರಿಗಳಿಂದ ರಾಜ್ಯ ಪ್ರಶಸ್ತಿ ಸನ್ಮಾನಿತರಾದ ಜಿಲ್ಲೆಯ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಸನ್ಮಾನ. ಟಿಎನ್ ಚಿಕ್ಕ ವೀರಯ್ಯನವರ ಮೊಬೈಲ್ ಬಿಡಿ ಪುಸ್ತಕ ಇಡಿ ಅರಿವು ಮೂಡಿಸುವ ಕಾರ್ಯಕ್ರಮ. ಶ್ರೀಮತಿ ಪುಷ್ಪಾ ಕುಮಾರ್ ಹೊನ್ನಳ್ಳಿ ಇವರ ಎರಡನೇ ಕೃತಿ ವಣ್ಣ ವನದ ಸಾಹಿತ್ಯ ಪುಷ್ಪ ಲೋಕಾರ್ಪಣೆ. ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ. ರಾಜ್ಯಾಧ್ಯಕ್ಷರು ಶ್ರೀ ಕೆವೈ ತಿಪ್ಪೇಸ್ವಾಮಿ, ತಾಲೂಕಾಧ್ಯಕ್ಷರು ಶ್ರೀ ಕೆಎಂ ಕಲ್ಲೇಶ್, ಜಿಲ್ಲಾ ಮಹಿಳಾ ಅಧ್ಯಕ್ಷರು K Jyothi Chakrasali, K Chandramma, KR Chowdamma, K Bailamma ಮತ್ತು ಹಿರಿಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಯಿತು.